ಹೊರತು ಶಿವನಿಂದ ಶಕ್ತಿ ಅಲ್ಲ.
ಸ್ವೀಕರಿಸಬೇಕು E N T department.
ಯಾಕಂದರೆ ಶಿವನೂ ಒಬ್ಬ ಗಂಡಸ್ ಮಗ.
ಹಾಗೆ
ಸೊ ಸೊ ಎಲ್ಲ ಮಹಿಳೆಯರಿಗೂ ಮತ್ತು ಇವತ್ತು ನವಚೇತನ ಅವರು ಆರ್ಗನೈಸ್ ಮಾಡಿರೋ ಒಂದು ಹೆ ಈ ವಾಕಥಾನು ನಾನು ಎಲ್ಲ ಮಹಿಳೆಯರಿಗೆ ನಾನೊಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೇನೆ.
ಮಂಚ್ ಚೇರ್ಮನ್ ಕೂಡ ಡಾಕ್ಟರ್ ಸವಿತಾ ಮೇಡಮ್ ರವರು, ರೆನೆಗೇಡ್ ಯೂರಾಲಜಿಸ್ಟ್ ಅವರು ಕೂಡ ಅವರೊಟ್ಟಿಗೆ ಭಾಗಿಯಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ಶ್ರೀ ಕೂಡ ಅವರೊಟ್ಟಿಗೆ ಭಾಗಿಯಾಗಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಯಾಕಂದರೆ ಇವತ್ತಿನ ಕಾಲಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ಸು ಮತ್ತು ಯುಟ್ರಸ್ ಕ್ಯಾನ್ಸರ್ಸು ತುಂಬ ಹೆಚ್ಚಿಗೆ ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳು ಸಫರ್ ಆಗ್ತಾ ಇರೋದ್ರಿಂದ ಪ್ರತಿ ವರ್ಷ ನಲ್ವತ್ತು ವರ್ಷದ ನಂತರ ಪ್ರತಿ ವರ್ಷ ಅವರು ಸ್ಕ್ಯಾನ್ ಮಾಡಿಸ್ಕೋಬೇಕು.
ಅವರ ನಂತರ ಶ್ರೀಮತಿ ರೇಖಾ ಕೆಜಿರವರು ವೇದಿಕೆ ಮೇಲೆ ಬಂದು ಗೌರವ ಸನ್ಮಾನಗಳನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಡಿಜಿಟಲ್ ಮ್ಯಾಮೋಗ್ರಫಿ ಅಂತ ಭಾಳ ಹೊಸಾದು ಉನ್ನತ ಮತ್ ಮಟ್ಟದ್ದು ಮ್ಯಾಮೋಗ್ರಾಮ್ ಇದೆ.
ಶ್ರೀಮತಿ ರೇಖಾ ಕೆಜಿರವರು, ಕನ್ನಡ ಬರ್ಲಿದ್ದಾರೆ, ಬನ್ನಿ ಪ್ಲೀಸ್.
ಅದು ನಮ್ಮ ಸ್ತನವನ್ನು, ನಮ್ಮ ಬ್ರೆಸ್ಟನ್ನು ಬರೀ ಐನೂರು ರೂಪಾಯಿ ಕೊಟ್ಟರೆ ಎಲ್ಲ ನೀಟಾಗಿ ಸ್ಕ್ಯಾನ್ ಮಾಡುತ್ತೆ.
ಡಾಕ್ಟರ್ ಶೈಲಾ ಕುಮಾರ್ ಅವರು ದಯಮಾಡಿ ವೇದಿಕೆ ಮೇಲೆ ಬಂದು ಗೌರವ ಸನ್ಮಾನಗಳನ್ನ ಅವ್ರಿಗೆ ನೀಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಪ್ರತಿ ವರ್ಷ ಹೋಗಿ ನನ್ನೆಲ್ಲ ಮಹಿಳೆಯರು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲ ಮಹಿಳೆಯರು ಈ ಭಾರತ ದೇಶ, ಈ ಕನ್ನಡ ನಾಡಿನಲ್ಲಿ ಆರೋಗ್ಯವಾಗಿರಬೇಕು ಅನ್ನೋದೇ ನನ್ನ ಆಸೆ.
ಅವರೊಟ್ಟಿಗೆ ಡಾಕ್ಟರ್ ಶಾಂತಲಾ ಅವರು, ಡಾಕ್ಟರ್ ಅರ್ಚನಾ ಹಾಗೂ ಡಾಕ್ಟರ್ ಪದ್ಮಾ ಪ್ರಕಾಶ್ ಅವರು ಭಾಗಿಯಾಗಬೇಕಾಗಿ. ಹಾಗೆ ನಮ್ಮೊಟ್ಟಿಗಿರುವಂತಹ ಮಿಸ್ ಅಂಕಿತಾ ಅಮರ್ ಅವರು ದಯಮಾಡಿ ಗೌರವವನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ತಾಯಿ ಇಲ್ಲ ಅಂದರೆ ಸೃಷ್ಟಿನೇ ಇಲ್ಲ. ತಾಯಿ ಹೊಟ್ಟೆದಲ್ಲಿ ಗರ್ಭ ಧರಿಸಿದ ತಕ್ಷಣ ಅದು ಗಂಡಿರಲಿ ಹೆಣ್ಣಿರಲಿ, ತಾಯಿಯಿಂದನೇ ಶಕ್ತಿ ಬರೋದು.
ದಯಮಾಡಿ ಅವರಿಗೆ ಗೌರವ ಸಮರ್ಪಣೆಯನ್ನ ಡಾಕ್ಟರ್ ಅರ್ಚನಾರವರು, ಮುರಳೀಧರ್ ದಯಮಾಡಿ ವೇದಿಕೆಗೆ ಬಂದು ಅವರಿಗೆ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕು ಇ ಎನ್ ಟಿ ಡಿಪಾರ್ಟ್ಮೆಂಟ್.
ತಾಯಿ ಇಲ್ಲ ಅಂತಂದರೆ ಹೆಂಗೆ? ಸೊ ಹಾಗಾಗಿ ಸ್ತ್ರೀ ಶಕ್ತಿ, ಶಕ್ತಿಯಿಂದ ಶಿವನೇ ಹೊರತು ಶಿವನಿಂದ ಶಕ್ತಿ ಅಲ್ಲ. ಯಾಕಂದರೆ ಶಿವನೂ ಒಬ್ಬ ಗಂಡಸ್ ಮಗ.
ಹಾಗೆ
ಸೊ ಸೊ ಎಲ್ಲ ಮಹಿಳೆಯರಿಗೂ ಮತ್ತು ಇವತ್ತು ನವಚೇತನ ಅವರು ಆರ್ಗನೈಸ್ ಮಾಡಿರೋ ಒಂದು ಹೆ ಈ ವಾಕಥಾನು ನಾನು ಎಲ್ಲ ಮಹಿಳೆಯರಿಗೆ ನಾನೊಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೇನೆ.
ಮಂಚ್ ಚೇರ್ಮನ್ ಕೂಡ ಡಾಕ್ಟರ್ ಸವಿತಾ ಮೇಡಮ್ ರವರು, ರೆನೆಗೇಡ್ ಯೂರಾಲಜಿಸ್ಟ್ ಅವರು ಕೂಡ ಅವರೊಟ್ಟಿಗೆ ಭಾಗಿಯಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ಶ್ರೀ ಕೂಡ ಅವರೊಟ್ಟಿಗೆ ಭಾಗಿಯಾಗಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಯಾಕಂದರೆ ಇವತ್ತಿನ ಕಾಲಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ಸು ಮತ್ತು ಯುಟ್ರಸ್ ಕ್ಯಾನ್ಸರ್ಸು ತುಂಬ ಹೆಚ್ಚಿಗೆ ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳು ಸಫರ್ ಆಗ್ತಾ ಇರೋದ್ರಿಂದ ಪ್ರತಿ ವರ್ಷ ನಲ್ವತ್ತು ವರ್ಷದ ನಂತರ ಪ್ರತಿ ವರ್ಷ ಅವರು ಸ್ಕ್ಯಾನ್ ಮಾಡಿಸ್ಕೋಬೇಕು.
ಅವರ ನಂತರ ಶ್ರೀಮತಿ ರೇಖಾ ಕೆಜಿರವರು ವೇದಿಕೆ ಮೇಲೆ ಬಂದು ಗೌರವ ಸನ್ಮಾನಗಳನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಡಿಜಿಟಲ್ ಮ್ಯಾಮೋಗ್ರಫಿ ಅಂತ ಭಾಳ ಹೊಸಾದು ಉನ್ನತ ಮತ್ ಮಟ್ಟದ್ದು ಮ್ಯಾಮೋಗ್ರಾಮ್ ಇದೆ.
ಶ್ರೀಮತಿ ರೇಖಾ ಕೆಜಿರವರು, ಕನ್ನಡ ಬರ್ಲಿದ್ದಾರೆ, ಬನ್ನಿ ಪ್ಲೀಸ್.
ಅದು ನಮ್ಮ ಸ್ತನವನ್ನು, ನಮ್ಮ ಬ್ರೆಸ್ಟನ್ನು ಬರೀ ಐನೂರು ರೂಪಾಯಿ ಕೊಟ್ಟರೆ ಎಲ್ಲ ನೀಟಾಗಿ ಸ್ಕ್ಯಾನ್ ಮಾಡುತ್ತೆ.
ಡಾಕ್ಟರ್ ಶೈಲಾ ಕುಮಾರ್ ಅವರು ದಯಮಾಡಿ ವೇದಿಕೆ ಮೇಲೆ ಬಂದು ಗೌರವ ಸನ್ಮಾನಗಳನ್ನ ಅವ್ರಿಗೆ ನೀಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಪ್ರತಿ ವರ್ಷ ಹೋಗಿ ನನ್ನೆಲ್ಲ ಮಹಿಳೆಯರು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲ ಮಹಿಳೆಯರು ಈ ಭಾರತ ದೇಶ, ಈ ಕನ್ನಡ ನಾಡಿನಲ್ಲಿ ಆರೋಗ್ಯವಾಗಿರಬೇಕು ಅನ್ನೋದೇ ನನ್ನ ಆಸೆ.
ಅವರೊಟ್ಟಿಗೆ ಡಾಕ್ಟರ್ ಶಾಂತಲಾ ಅವರು, ಡಾಕ್ಟರ್ ಅರ್ಚನಾ ಹಾಗೂ ಡಾಕ್ಟರ್ ಪದ್ಮಾ ಪ್ರಕಾಶ್ ಅವರು ಭಾಗಿಯಾಗಬೇಕಾಗಿ. ಹಾಗೆ ನಮ್ಮೊಟ್ಟಿಗಿರುವಂತಹ ಮಿಸ್ ಅಂಕಿತಾ ಅಮರ್ ಅವರು ದಯಮಾಡಿ ಗೌರವವನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ತಾಯಿ ಇಲ್ಲ ಅಂದರೆ ಸೃಷ್ಟಿನೇ ಇಲ್ಲ. ತಾಯಿ ಹೊಟ್ಟೆದಲ್ಲಿ ಗರ್ಭ ಧರಿಸಿದ ತಕ್ಷಣ ಅದು ಗಂಡಿರಲಿ ಹೆಣ್ಣಿರಲಿ, ತಾಯಿಯಿಂದನೇ ಶಕ್ತಿ ಬರೋದು.
ದಯಮಾಡಿ ಅವರಿಗೆ ಗೌರವ ಸಮರ್ಪಣೆಯನ್ನ ಡಾಕ್ಟರ್ ಅರ್ಚನಾರವರು, ಮುರಳೀಧರ್ ದಯಮಾಡಿ ವೇದಿಕೆಗೆ ಬಂದು ಅವರಿಗೆ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕು ಇ ಎನ್ ಟಿ ಡಿಪಾರ್ಟ್ಮೆಂಟ್.
ತಾಯಿ ಇಲ್ಲ ಅಂತಂದರೆ ಹೆಂಗೆ? ಸೊ ಹಾಗಾಗಿ ಸ್ತ್ರೀ ಶಕ್ತಿ, ಶಕ್ತಿಯಿಂದ ಶಿವನೇ ಹೊರತು ಶಿವನಿಂದ ಶಕ್ತಿ ಅಲ್ಲ. ಯಾಕಂದರೆ ಶಿವನೂ ಒಬ್ಬ ಗಂಡಸ್ ಮಗ.
ಹಾಗೆ
ಸೊ ಸೊ ಎಲ್ಲ ಮಹಿಳೆಯರಿಗೂ ಮತ್ತು ಇವತ್ತು ನವಚೇತನ ಅವರು ಆರ್ಗನೈಸ್ ಮಾಡಿರೋ ಒಂದು ಹೆ ಈ ವಾಕಥಾನು ನಾನು ಎಲ್ಲ ಮಹಿಳೆಯರಿಗೆ ನಾನೊಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೇನೆ.
ಮಂಚ್ ಚೇರ್ಮನ್ ಕೂಡ ಡಾಕ್ಟರ್ ಸವಿತಾ ಮೇಡಮ್ ರವರು, ರೆನೆಗೇಡ್ ಯೂರಾಲಜಿಸ್ಟ್ ಅವರು ಕೂಡ ಅವರೊಟ್ಟಿಗೆ ಭಾಗಿಯಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ಶ್ರೀ ಕೂಡ ಅವರೊಟ್ಟಿಗೆ ಭಾಗಿಯಾಗಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಯಾಕಂದರೆ ಇವತ್ತಿನ ಕಾಲಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ಸು ಮತ್ತು ಯುಟ್ರಸ್ ಕ್ಯಾನ್ಸರ್ಸು ತುಂಬ ಹೆಚ್ಚಿಗೆ ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳು ಸಫರ್ ಆಗ್ತಾ ಇರೋದ್ರಿಂದ ಪ್ರತಿ ವರ್ಷ ನಲ್ವತ್ತು ವರ್ಷದ ನಂತರ ಪ್ರತಿ ವರ್ಷ ಅವರು ಸ್ಕ್ಯಾನ್ ಮಾಡಿಸ್ಕೋಬೇಕು.
ಅವರ ನಂತರ ಶ್ರೀಮತಿ ರೇಖಾ ಕೆಜಿರವರು ವೇದಿಕೆ ಮೇಲೆ ಬಂದು ಗೌರವ ಸನ್ಮಾನಗಳನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಡಿಜಿಟಲ್ ಮ್ಯಾಮೋಗ್ರಫಿ ಅಂತ ಭಾಳ ಹೊಸಾದು ಉನ್ನತ ಮತ್ ಮಟ್ಟದ್ದು ಮ್ಯಾಮೋಗ್ರಾಮ್ ಇದೆ.
ಶ್ರೀಮತಿ ರೇಖಾ ಕೆಜಿರವರು, ಕನ್ನಡ ಬರ್ಲಿದ್ದಾರೆ, ಬನ್ನಿ ಪ್ಲೀಸ್.
ಅದು ನಮ್ಮ ಸ್ತನವನ್ನು, ನಮ್ಮ ಬ್ರೆಸ್ಟನ್ನು ಬರೀ ಐನೂರು ರೂಪಾಯಿ ಕೊಟ್ಟರೆ ಎಲ್ಲ ನೀಟಾಗಿ ಸ್ಕ್ಯಾನ್ ಮಾಡುತ್ತೆ.
ಡಾಕ್ಟರ್ ಶೈಲಾ ಕುಮಾರ್ ಅವರು ದಯಮಾಡಿ ವೇದಿಕೆ ಮೇಲೆ ಬಂದು ಗೌರವ ಸನ್ಮಾನಗಳನ್ನ ಅವ್ರಿಗೆ ನೀಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಪ್ರತಿ ವರ್ಷ ಹೋಗಿ ನನ್ನೆಲ್ಲ ಮಹಿಳೆಯರು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲ ಮಹಿಳೆಯರು ಈ ಭಾರತ ದೇಶ, ಈ ಕನ್ನಡ ನಾಡಿನಲ್ಲಿ ಆರೋಗ್ಯವಾಗಿರಬೇಕು ಅನ್ನೋದೇ ನನ್ನ ಆಸೆ.
ಅವರೊಟ್ಟಿಗೆ ಡಾಕ್ಟರ್ ಶಾಂತಲಾ ಗಿರೀಶ್ ಅವರು, ಡಾಕ್ಟರ್ ಅರ್ಚನಾ ಹಾಗೂ ಡಾಕ್ಟರ್ ಪದ್ಮಾ ಪ್ರಕಾಶ್ ಅವರು ಭಾಗಿಯಾಗಬೇಕಾಗಿ. ಹಾಗೆ ನಮ್ಮೊಟ್ಟಿಗೆ ಇರುವಂತಹ ಮಿಸ್ ಅಂಕಿತಾ ಅಮರ್ ಅವರು ದಯಮಾಡಿ ಗೌರವವನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ತಾಯಿ ಇಲ್ಲ ಅಂದರೆ ಸೃಷ್ಟಿನೇ ಇಲ್ಲ. ತಾಯಿ ಹೊಟ್ಟೆದಲ್ಲಿ ಗರ್ಭ ಧರಿಸಿದ ತಕ್ಷಣ ಅದು ಗಂಡಿರಲಿ ಹೆಣ್ಣಿರಲಿ, ತಾಯಿಯಿಂದನೇ ಶಕ್ತಿ ಬರೋದು.
ದಯಮಾಡಿ ಅವರಿಗೆ ಗೌರವ ಸಮರ್ಪಣೆಯನ್ನ ಡಾಕ್ಟರ್ ಅರ್ಚನಾರವರು, ಮುರಳೀಧರ್ ದಯಮಾಡಿ ವೇದಿಕೆಗೆ ಬಂದು ಅವರಿಗೆ ಗೌರವ ಸನ್ಮಾನಗಳನ್ನ ಸ್ವೀಕರಿಸಬೇಕು.
ತಾಯಿ ಇಲ್ಲ ಅಂತಂದ್ರೆ ಹೆಂಗೆ? ಸೊ ಹಾಗಾಗಿ ಸ್ತ್ರೀ ಶಕ್ತಿ, ಶಕ್ತಿಯಿಂದ ಶಿವನೇ ಹೊರತು ಶಿವನಿಂದ ಶಕ್ತಿ ಅಲ್ಲ.
ಇ ಎನ್ ಟಿ ಡಿಪಾರ್ಟ್ಮೆಂಟ್ ಹಾಗೆ
ಯಾಕಂದ್ರೆ ಶಿವನೂ ಒಬ್ಬ ಗಂಡಸ್ ಮಗ. ಸೊ ಸೊ ಎಲ್ಲ ಮಹಿಳೆಯರಿಗೂ ಮತ್ತು ಇವತ್ತು ನವಚೇತನ ಅವರು ಆರ್ಗನೈಸ್ ಮಾಡಿರೋ ಒಂದು ಹೆ ಈ ವಾಕಥಾನು ನಾನು ಎಲ್ಲ ಮಹಿಳೆಯರಿಗೆ ನಾನೊಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೇನೆ.
ಮಂಚ್ ವಿಂಗ್ ಚೇರ್ಮನ್ ಕೂಡ ಡಾಕ್ಟರ್ ಸವಿತಾ ಮೇಡಮ್ ರವರು, ರೇಡಿಯಾಲಜಿಸ್ಟ್ ಅವರು ಕೂಡ ಅವರೊಟ್ಟಿಗೆ ಭಾಗಿಯಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ಶ್ರೀ ಕೂಡ ಅವರೊಟ್ಟಿಗೆ ಭಾಗಿಯಾಗಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಯಾಕಂದರೆ ಇವತ್ತಿನ ಕಾಲಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ಸು ಮತ್ತು ಯುಟ್ರಸ್ ಕ್ಯಾನ್ಸರ್ಸು ತುಂಬ ಹೆಚ್ಚಿಗೆ ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳು ಸಫರ್ ಆಗ್ತಾ ಇರೋದ್ರಿಂದ ಪ್ರತಿ ವರ್ಷ ನಲ್ವತ್ತು ವರ್ಷದ ನಂತರ ಪ್ರತಿ ವರ್ಷ ಅವರು ಸ್ಕ್ಯಾನ್ ಮಾಡಿಸ್ಕೋಬೇಕು.
ಅವರ ನಂತರ ಶ್ರೀಮತಿ ರೇಖಾ ಕೆಜಿ ರವರು ವೇದಿಕೆ ಮೇಲೆ ಬಂದು ಗೌರವ ಸನ್ಮಾನಗಳನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಡಿಜಿಟಲ್ ಮ್ಯಾಮೋಗ್ರಫಿ ಅಂತ ಭಾಳ ಹೊಸದು ಉನ್ನತ ಮತ್ ಮಟ್ಟದ್ದು ಮ್ಯಾಮೋಗ್ರಾಮ್ ಇದೆ.
ಶ್ರೀಮತಿ ರೇಖಾ ಕೆಜಿ ರವರು ಕನ್ನಡ ಚಿತ್ರಪಟದವರು.
ಅದು ನಮ್ಮ ಸ್ತನವನ್ನು, ನಮ್ಮ ಬ್ರೆಸ್ಟನ್ನು ಬರೀ ಐನೂರು ರೂಪಾಯಿ ಕೊಟ್ಟರೆ ಎಲ್ಲ ನೀಟಾಗಿ ಸ್ಕ್ಯಾನ್ ಮಾಡುತ್ತೆ.
ಡಾಕ್ಟರ್ ಶೈಲಾ ಕುಮಾರ್ ಅವರು ದಯಮಾಡಿ ವೇದಿಕೆ ಮೇಲೆ ಬಂದು ಗೌರವ ಸನ್ಮಾನಗಳನ್ನ ಅವ್ರಿಗೆ ನೀಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಪ್ರತಿ ವರ್ಷ ಹೋಗಿ ನನ್ನೆಲ್ಲ ಮಹಿಳೆಯರು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲ ಮಹಿಳೆಯರು ಈ ಭಾರತ ದೇಶ, ಈ ಕನ್ನಡ ನಾಡಿನಲ್ಲಿ ಆರೋಗ್ಯವಾಗಿರಬೇಕು ಅನ್ನೋದೇ ನನ್ನ ಆಸೆ.
ಅವರೊಟ್ಟಿಗೆ ಡಾಕ್ಟರ್ ಶಾಂತಲಾ ಗಿರೀಶ್ ಅವರು, ಡಾಕ್ಟರ್ ಅರ್ಚನಾ ಹಾಗೂ ಡಾಕ್ಟರ್ ಪದ್ಮಾ ಪ್ರಕಾಶ್ ಅವರು ಭಾಗಿಯಾಗಬೇಕಾಗಿ. ಹಾಗೆ ನಮ್ಮೊಟ್ಟಿಗೆ ಇರುವಂತಹ ಮಿಸ್ ಅಂಕಿತಾ ಅಮರ್ ಅವರು ದಯಮಾಡಿ ಗೌರವವನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ತಾಯಿ ಇಲ್ಲ ಅಂದರೆ ಸೃಷ್ಟಿನೇ ಇಲ್ಲ. ತಾಯಿ ಹೊಟ್ಟೆದಲ್ಲಿ ಗರ್ಭ ಧರಿಸಿದ ತಕ್ಷಣ ಅದು ಗಂಡಿರಲಿ ಹೆಣ್ಣಿರಲಿ, ತಾಯಿಯಿಂದನೇ ಶಕ್ತಿ ಬರೋದು.
ದಯಮಾಡಿ ಅವರಿಗೆ ಗೌರವ ಸಮರ್ಪಣೆಯನ್ನ ಡಾಕ್ಟರ್ ಅರ್ಚನಾರವರು, ಮುರಳೀಧರ್ ದಯಮಾಡಿ ವೇದಿಕೆಗೆ ಬಂದು ಅವರಿಗೆ ಗೌರವ ಸನ್ಮಾನಗಳನ್ನ.
ತಾಯಿ ಇಲ್ಲ ಅಂತಂದ್ರೆ ಹೆಂಗೆ? ಸೊ ಹಾಗಾಗಿ ಸ್ತ್ರೀ ಶಕ್ತಿ, ಶಕ್ತಿಯಿಂದ ಶಿವನೇ ಹೊರತು ಶಿವನಿಂದ ಶಕ್ತಿ.